ಇನ್ನೊಂದ್ಸರಿ ಎಲ್ಲ ಸ್ಟಾರ್ಟರ್ಸ್ ರಿಪೀಟ್.
ನನಗೂ ರಿಪೀಟ್.
ಇದು ಗುರು ಅನ್ಲಿಮಿಟೆಡ್ ಅಂದ್ರೆ ಒಂದ್ಸಾರಿ ನೀವು ನಿಮ್ ಮುಂದೆ ಬಾಳೆ ಎಲೆ ಹಾಕೊಂಡ್ರಿ ಅಂದ್ರೆ ಇಡೀ ಹೋಟೆಲ್ ನಿಮ್ದೇ ಅನ್ಕೊಳ್ಳಿ. ಮಾಡಿರೋದೆಲ್ಲ ಗುಡ್ಸ್ ಗುಂಡಾಂತರ ಮಾಡಕ್ಕೆ ತಯಾರಿ ಮಾಡ್ಕೊಳ್ಳಿ. ನೀವು ಕೇಳ್ದಂಗೆಲ್ಲ ತಂದು ತಂದು ಬಡಿಸ್ತಾ ಇರ್ತಾರೆ. ನೀವು ಸುಮ್ನೆ ಬೆಲ್ಟ್ ಲೂಸ್ ಮಾಡ್ಕೊಂಡು ಪೋಣಿಸ್ತಾ ಇರಿ ಅಷ್ಟೇ. ತಾಜ್ ಪ್ಯಾಲೆಸ್ ಟೂ ಸ್ಪೈಸಿ ಅಂತ ಕಲ್ಕೆರೆ ಮೇನ್ ರೋಡ್ ಹೊರಮಾವು ಹತ್ರ ಬರುತ್ತೆ. ಇಲ್ಲಿ ಬಂದ್ರೆ ಭರ್ಜರಿ ಅನ್ಲಿಮಿಟೆಡ್ ಮಾಂಸದ ಊಟ ಸಿಗುತ್ತೆ. ಇಲ್ಲಿ ಮೇನ್ ಆಗಿ ತ್ರೀ ನೈನ್ಟಿ ನೈನ್ ಗೆ ಅನ್ಲಿಮಿಟೆಡ್ ಬಾಳೆ ಎಲೆ ಊಟ ಕೊಡ್ತಾರೆ. ಇದರಲ್ಲಿ ಒಂಥರ ನಾಟಿ ಸ್ಟೈಲ್ ಬಿರಿಯಾನಿ, ಒಂಥರ ಹೈದರಾಬಾದ್ ಬಿರಿಯಾನಿ, fish fry, chicken tandoori, pepper chicken, chicken sixty five ಕೊಟ್ಟು ಜೊತೆಗೆ ಗೀ ರೈಸು, ದಾಲು, ವೈಟ್ ರೈಸ್, ರಸಮ್ನು ಅನ್ಲಿಮಿಟೆಡ್ ಕೊಡ್ತಿದ್ದಾರೆ. Welcome drink, sweet ಮಾತ್ರ ಲಿಮಿಟೆಡ್ ಇರುತ್ತೆ. ಇದೆಲ್ಲ ನೀವು ಎಷ್ಟು ಸರಿ ಬೇಕಾದ್ರೂ ತಿನ್ನಿ, ಎಷ್ಟಾದ್ರೂ ತಿನ್ನಿ, ಅನ್ಲಿಮಿಟೆಡ್ ಇರುತ್ತೆ. ಇದು Friday, Saturday, Sunday four forty nine ಇರುತ್ತೆ, ನೋಡ್ಕೊಂಡು ಹೋಗಿ. ಹಾಗೆ ಇಲ್ಲಿ ಒನ್ ಟ್ವೆಂಟಿಗೆ ಆಂಧ್ರ ವೆಜ್ ಮೀಲ್ಸ್, ಒನ್ ಏಟಿಗೆ ಆಂಧ್ರ ನಾನ್ ವೆಜ್ ಮೀಲ್ಸ್ ಕೂಡ ಸಿಗುತ್ತೆ. ರೈಸ್, ದಾಲು ಅನ್ಲಿಮಿಟೆಡ್ ಇರುತ್ತೆ. ಅಷ್ಟೇ ಅಲ್ಲ, veg platter, non veg platter, tandoori platter, angara kebab, tandoori, veg sizzler, non veg sizzler ಅಂತ ಬೇಜಾನ್ ವೆರೈಟಿ ಐಟಮ್ಸ್ ಕೂಡ ಟ್ರೈ ಮಾಡಬಹುದು. ಜೊತೆಗೆ ಟೂ ನೈನ್ಟಿ ನೈನ್ ಗೆ ವೆಜ್ ಸ್ಪೆಷಲ್ ತಾಲಿ ಕೂಡ ಸಿಗುತ್ತೆ. ಇವರು ಕ್ಯಾಟ್ರಿಂಗ್ ಆರ್ಡರ್ ಕೂಡ ತಗೋತಾರೆ. ಇವರ website Taj Palace two spicy dot com ಗೆ ವಿಸಿಟ್ ಮಾಡಿ, ಇಲ್ಲಾಂದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ. ಇಲ್ಲಿನ ಆಂಬಿಯನ್ಸ್ ಅಂತೂ ಸೂಪರ್ ಆಗಿದೆ, ಊಟ ಅಂತೂ ಬೊಂಬಾಟಾಗಿದೆ, ಪಕ್ಕಾ ಪೈಸಾ ವಸೂಲ್. ನೀವು ಕೂಡ ಅನ್ಲಿಮಿಟೆಡ್ ಬರ್ಸಕ್ಕೆ ಪ್ಲಾನ್ ಮಾಡ್ತಿದ್ರೆ ವಿಸಿಟ್ ಮಾಡಿ, ಎಂಜಾಯ್ ಮಾಡಿ.